ನಟ ಶಿವರಾಜ್ ಕುಮಾರ್ ಅವರ ಕಿರಿಯ ಪುತ್ರಿ ನಿವೇದಿತಾ ಅವರ ಮದುವೆ ಇನ್ನೂ ಕೂಡ ಆಗಿಲ್ಲ ಇದೀಗ ಮದುವೆ ಬಗ್ಗೆ ಶಿವಣ್ಣ ಹೇಳಿದ ಮಾತು ಸಕ್ಕ ಸುದ್ದಿಯಾಗುತ್ತಿದೆ ಹಾಗಾದರೆ ಮದುವೆ ಬಗ್ಗೆ ನಿವೇದಿತಾ ಹಾಗೂ ಶಿವಣ್ಣ ಹೇಳಿದ್ದೇನು ನೋಡೋಣ ಬನ್ನಿ ಹೌದು ಮದುವೆಯ ಬಗ್ಗೆ ಸ್ವತಃ ಶಿವಣ್ಣ ಪುತ್ರಿ ನಿವೇದಿತಾ ಅವರೇ ಮಾತನಾಡಿದ್ದಾರೆ ಶಿವಣ್ಣ ಅವರಂತೆ ಮಗಳಾದ ನಿವೇದಿತಾ ಅವರಿಗೂ ಕೂಡ ಸಿನಿಮಾ ಮೇಲೆ ತುಂಬ ಪ್ರೀತಿ ತಾನೇ ಸಿನಿಮಾ ನಿರ್ಮಾಣ ಮಾಡಬೇಕು ಎಂಬುದು ದೊಡ್ಡ ಆಸೆ ಅದರಂತೆ ನಿವೇದಿತಾ ಅವರ ಮೊದಲ ಸಿನಿಮಾ ಫೈರ್ ಫ್ಲೈ ಚಿತ್ರ ತೆರೆಯ ಮೇಲೆ ಬರಲು ಸಜ್ಜಾಗಿದೆ ಸಿನಿಮಾದ ಪ್ರಚಾರದಲ್ಲಿ ಶಿವಣ್ಣ ಅವರ ಕಿರಿಯ ಮಗಳು ನಿವೇದಿತಾ ಬ್ಯುಸಿಯಾಗಿದ್ದಾರೆ ಮೊದಲ ಬಾರಿಗೆ ಕ್ಯಾಮ್ರಾಗಳ ಮುಂದೆ ಬಂದಿರುವ ನಿವೇದಿತಾ ಅವರು ಸೆಲೆಬ್ರಿಟಿ ಕ್ರಷ್ ಮತ್ತು ಮದುವೆ ಬಗ್ಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ ಅಜ್ಜಿ ಪಾರ್ವತಮ್ಮ ರಾಜ್ಕುಮಾರ್ ಮತ್ತು ಚಿಕ್ಕಪ್ಪ ಪುನೀತ್ ರಾಜ್ಕುಮಾರ್ ಅವರ ಹಾದಿಯಲ್ಲಿ ಸಿನಿಮಾಗಳನ್ನು ನಿರ್ಮಿಸಿ ಹೊಸಬರಿಗೆ ಅವಕಾಶ ನೀಡುವ ಗುರಿಯನ್ನು ಶಿವಣ್ಣ ಅವರ ಪುತ್ರಿ ನಿವೇದಿತಾ ಅವರು ಇಟ್ಟುಕೊಂಡಿದ್ದಾರೆ ನಿವೇದಿತಾ ತಮ್ಮ ಮದುವೆ ಬಗ್ಗೆ ಹಾಗೂ ಡ್ರೀಮ್ ಬಾಯ್ ಕುರಿತು ಓಪನ್ ಆಗಿ ಮಾತನಾಡಿದ್ದಾರೆ ನಿವೇದಿತಾಗೆ ಮದುವೆ ಯಾವಾಗ ಶಿವಣ್ಣ ಅವರ ಮಗಳು ಲವ್ ಮ್ಯಾರೇಜ್ ಆಗ್ತಾರಾ ಅಥವಾ ಅರೇಂಜ್ ಮ್ಯಾರೇಜ್ ಎಂಬ ಪ್ರಶ್ನೆ ಉತ್ತರಿಸಿದ ನಿವೇದಿತಾ ಅವರು ಎಲ್ಲರಿಗೂ ತಮ್ಮ ಡ್ರೀಮ್ ಬಾಯ್ ಹೇಗಿರಬೇಕು ಅನ್ನೋ ಕನಸಿರುತ್ತೆ ಅದರಂತೆ ನನಗೂ ಕೂಡ ಇದೆ ಸಿಂಪಲ್ ಆಗಿರಬೇಕು ಹೀಗೆ ಇರಬೇಕು ಅಂತ ಏನೂ ಇಲ್ಲ ನಮ್ಮ ಕೆಲಸಕ್ಕೆ ಸಪೋರ್ಟ್ ಮಾಡಬೇಕು ಎಲ್ಲರನ್ನು ಗೌರವಿಸಬೇಕು ಸಿನಿಮಾ ನನ್ನ ಫ್ಯಾಷನ್ ಅದಕ್ಕೆ ಸಪೋರ್ಟ್ ಆಗಿರಬೇಕು ಅಂಥವರು ಸಿಕ್ಕರೆ ಖಂಡಿತ ಮದುವೆ ಆಗುತ್ತೇನೆ ಎಂದಿದ್ದಾರೆ ಇನ್ನು ಶಿವಣ್ಣ ಕೂಡ ಮಾತನಾಡಿದ್ದು ಮಗಳ ಇಷ್ಟನೇ ನಮ್ಮ ಇಷ್ಟ ಅವರ ಆಸೆಗಳಿಗೆ ನಾವು ಅಡ್ಡಿ ಬರಲ್ಲ ಕೆಲಸ ಮಾಡಬೇಕು ಏನಾದರೂ ಸಾಧಿಸಬೇಕು ಅಂತ ಇದ್ದಾರೆ ಅದಕ್ಕೆ ನಮ್ಮ ಸಪೋರ್ಟ್ ಇರಬೇಕು ಅಂತ ಆಸೆ ಪಡ್ತಾರೆ ಖಂಡಿತ ನಾವೆಲ್ಲ ಬೆಂಬಲವಾಗಿ ನಿಲ್ಲೋಣ ಮದುವೆ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾತನಾಡೋಣ ಎಂದಿದ್ದಾರೆ ನಿವೇದಿತಾ ಅವರ ಮೊದಲ ಚಿತ್ರ ಫೈರ್ ಫ್ಲೈ ರಿಲೀಸ್ ಬಳಿಕ ಶಿವಣ್ಣ ಅವರ ಮಗಳ ಮದುವೆಯ ಬಗ್ಗೆ ಗಮನ ಹರಿಸಲಿದ್ದಾರಂತೆ ಈಗಾಗಲೇ ಹುಡುಗ ಕೂಡ ಪಕ್ಕಾ ಆಗಿದ್ದಾನೆ ಎನ್ನುವ ಮಾತು ಕೂಡ ಕೇಳಿಬರುತ್ತಿದೆ ನಿವೇದಿತಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ